ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಕೈಗಾರಿಕೆ ಇಲಾಖೆಯಿಂದ ವಿವಿಧ ಫಲಾನುಭವಿಗಳಿಗೆ ಸವಲತ್ತು ವಿತರಣೆ. ಪ್ರತಿಯೊಬ್ಬರೂ ಸ್ವ ಉದ್ಯೋಗವನ್ನು ಪ್ರೋತ್ಸಾಹಿಸುವ ಸಲುವಾಗಿ ನೀಡುವ ಸಲಕರಣೆಗಳನ್ನು ಪೂರ್ಣ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು. ಸ್ವ ಉದ್ಯೋಗಿಗಳಾಗಿ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಪ್ರಗತಿಯನ್ನು ಸಾಧಿಸಬೇಕು ಎಂದು ತಾಲೂಕು ಪಂಚಾಯಿತಿ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್ರವರು ಕರೆ ನೀಡಿದರು. ಅವರು ನಗರದ ತಾಲೂಕು ಪಂಚಾಯಿತಿ ಕಚೇರಿಯ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿಗೆ ವೃತ್ತಿಪರ ಕುಶಲಕರ್ಮಿಗಳಿಗೆ ಉಚಿತ ಸುಧಾರಿತ ಉಪಕರಣ ಯೋಜನೆ ಮತ್ತು ಜಿಲ್ಲಾ ಉದ್ಯಮ ಕೇಂದ್ರ ಬಂಡವಾಳ ಹೂಡಿಕೆ ಯೋಜನೆಯಡಿ ಎಪ್ಪತ್ತೊಂಬತ್ತು ಮಂದಿ ಮಹಿಳೆಯರಿಗೆ ವಿದ್ಯುತ್ ಚಾಲಿತ ಬಟ್ಟೆ ಹೊಲಿಯುವ ಹೊಲಿಗೆ ಯಂತ್ರ, ಉಚಿತ ಸುಧಾರಿತ ಉಪಕರಣಗಳ ಯೋಜನೆಯಡಿ ಅರವತ್ತ್ಮೂರು ಫಲಾನುಭವಿಗಳಿಗೆ ಮರಗೆಲಸ, ಗಾರೆ ಕೆಲಸ, ಕ್ಷೌರಿಕ, ದೋಬಿ, ಕಮ್ಮಾರಿಕೆ ಕಸುಬಿನ ಸುಧಾರಿತ ಉಪಕರಣಗಳನ್ನು ವಿತರಿಸಿ ಅವರು ಮಾತನಾಡುತ್ತಿದ್ದರು. ಮಹಿಳೆಯು ಶಿಕ್ಷಣ, ಸ್ವಾವಲಂಬಿಗಳಾಗಿ ಆರ್ಥಿಕ ಪ್ರಗತಿ ಸಾಧಿಸಬೇಕು ಎನ್ನುವ ಮಹತ್ತರ ಉದ್ದೇಶದಿಂದ ಉಚಿತ ಹೊಲಿಗೆ ಯಂತ್ರಗಳನ್ನು ನೀಡಲಾಗುತ್ತಿದ್ದು, ಅದರ ಪೂರ್ಣ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದ ಅವರು, ಇತರರು ಸಹ ಸ್ವೋದ್ಯೋಗವನ್ನು ಪ್ರೋತ್ಸಾಹಿಸುವಂತಹ ಕಾರ್ಯಕ್ರಮಗಳನ್ನು ಸರ್ಕಾರ ಹಮ್ಮಿಕೊಂಡಿದ್ದು, ಅವುಗಳ ಪೂರ್ಣ ಸದುಪಯೋಗವನ್ನು ಪಡಿಸಿಕೊಳ್ಳಬೇಕು ಎಂದು ಮತ್ತು ಆರ್ಥಿಕವಾಗಿ ಪ್ರಗತಿಯನ್ನು ಸಾಧಿಸಬೇಕೆಂದರು. ಮುಂದಿನ ಚುನಾವಣೆಯಲ್ಲಿ ಅಂಬೇಡ್ಕರ್ ಸಂವಿಧಾನದಲ್ಲಿ ಸೂಚಿಸುವಂತೆ ಯಾರೂ ಮತ ಚಲಾವಣೆ ಮಾಡ ಎಲ್ಲರೂ ಮತ ಚಲಾವಣೆ ಮಾಡುವಂತೆ ಕೋರಿದ ಅವರು, ಮತವನ್ನು ಹಣ, ಮದ್ಯ ಸೇರಿದಂತೆ ಇತರೆ ಆಸೆ ಆಮಿಷಗಳಿಗೆ ಒಳಗಾಗಿ ಮಾರಿಕೊಳ್ಳಬೇಡಿ ಎಂದು ಕೋರಿದರು. ಇನ್ನು ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯ ವಿಸ್ತರಣಾಧಿಕಾರಿ ಎಂ ಎ ಗೀತಾ ಮಾತನಾಡಿ, ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ವತಿಯಿಂದ ಸ್ವ ಉದ್ಯೋಗ ಆರಂಭಿಸಲು ಆಸಕ್ತಿ ಇರುವ ವಿವಿಧ ವರ್ಗಕ್ಕೆ ಸೇರಿದ ಅರ್ಹ ಫಲಾನುಭವಿಗಳಿಗೆ ಉಚಿತವಾಗಿ ಸಲಕರಣೆಗಳನ್ನು ವಿತರಣೆ ಮಾಡಿದ್ದು, ಅದರ ಸದುಪಯೋಗ ಪಡೆದುಕೊಳ್ಳುವಂತೆ ಕೋರಿದರು. ಈ ಸಂದರ್ಭದಲ್ಲಿ ಹಲವಾರು ಮಂದಿ ಅರ್ಹ ಫಲಾನುಭವಿಗಳು ಮತ್ತಿತರರು ಭಾಗವಹಿಸಿದ್ದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆ ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ವೃತ್ತಿಕುಲ ಏನು ಅಂತಂದ್ರೆ, ಮೊದಲು ಕುಲ ವೃತ್ತಿ ಅಂದ್ರೆ ಆ ಕುಲದಲ್ಲಿರ್ತಕ್ಕಂಥ ಅದೇ ಕೆಲಸ ಮಾಡಬೇಕು ಅಂತ ಹೇಳಿತ್ತು. ಈಗ ವೃತ್ತಿಕುಲ ಏನು ಅಂತಂದ್ರೆ, ಕ್ಯಾಸ್ಟ್ಗಳು ಎಲ್ಲ ಹೇಳಿದ್ನಲ್ಲ, ಇಪ್ಪತ್ತೈದು ಸಾವಿರ ಸಬ್ ಕ್ಯಾಸ್ಟ್ಗಳಿರೋದು ಇಂಡಿಯಾದಲ್ಲಿ. ಸೊ ಎಲ್ಲರೂ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಭಾರತದ ಸಂವಿಧಾನ. ಇದರಲ್ಲಿ ನಾವು ಬದುಕಬೇಕು. ಸಂವಿಧಾನ, ಸ್ವತಂತ್ರಕ್ಕೂ ಸಂವಿಧಾನಕ್ಕೂ ಎರಡು ಡಿಫ್ರೆನ್ಸ್ ಏನು ಅಂತಂದ್ರೆ, ಸ್ವತಂತ್ರ ನಿಮಗೆ ಹೆಂಗ್ ಬೇಕೋ ಹಂಗೆ ಬದುಕಿ ಅಂತೇಳಿ ಕೊಡ್ತು, ನಿಮ್ಗೆ ಫ್ರೀಡಮ್ ಕೊಡ್ತು. ಫ್ರೀಡಮ್ ಕೊಟ್ಟು ಅಂತಂದ್ಬಿಟ್ಟು ನೀವು ಹೆಂಗಂದ್ರೆ ಹಂಗೆ ಬದುಕುವಂಥದ್ದಲ್ಲ. ಅದಕ್ಕೆ ಒಂದು ಸಂವಿಧಾನದಡಿಯಲ್ಲಿ ರೂಪುರೇಷೆಗಳನ್ನು ಮಾಡಿ, ಇವಾಗ ಟ್ರಾಫಿಕ್ ಅಲ್ಲಿ ಎಡಗಡೆನೇ ಹೋಗ್ಬೇಕು ಅಂತಿದೆ, ಇಲ್ಲ ನಾನು ಬಲಗಡೆ ಹೋಗ್ತೀನಿ, ನನಗೇನು ಸ್ವತಂತ್ರ ಕೊಟ್ಟಿಲ್ವಾ ಅಂತಂದರೆ ಅದು ರೂಲ್ಸ್ಗೆ ವ್ಯತಿರಿಕ್ತವಾಗಿರ್ತಕ್ಕಂಥದ್ದನ್ನು ಅದನ್ನು ಮಾಡಬಾರ್ದು. ಟ್ರೈನ್ ಒಂದೇ ಸತಿನೇ ಪಟ್ಟಗಳ ಮೇಲೆ ಹೋಗಿ ಹೋಗಿ ಸಾಕಾಗಿದೆ, ನಮಗೂ ಸ್ವತಂತ್ರ ಇಲ್ವಾ ಅಂತೇಳಿ ಅದನ್ನ ನೆಲದಲ್ಲಿ ಹೋಗೋಕ್ಕಾಗುತ್ತಾ? ಆಗಲ್ಲ. ಬಸ್ಸುಗಳು ಒಂದು ಕಡೆ ಹೋಗ್ತಾ ಇರಬೇಕು, ಅದು ಇನ್ನೊಂದು ಕಡೆ ಹೋಗೋಕ್ಕಾಗುತ್ತಾ? ಆಗೋದಿಲ್ಲ. ಅದಕ್ಕೆ ಸಂವಿಧಾನದಡಿಯಲ್ಲಿ ನಿಮ್ಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಯಾರೂ ಹಸುವಿನಿಂದ, ಬಡತನದಿಂದಾಗಲಿ ಹಸುವಿನಿಂದಾಗಲಿ ಹಾಗೆ ಇರಬಾರ್ದು ಅನ್ನೋದು ಒಂದು ಉದ್ದೇಶ ಸರ್ಕಾರಕ್ಕೆ. ಅದು ಮೂಲಭೂತ ಹಕ್ಕುಗಳು. ಮೂಲಭೂತ ಹಕ್ಕುಗಳು ನಮ್ಗೇನು ಕೊಟ್ಟಿದ್ದಾರೋ ಸಂವಿಧಾನದಡಿಯಲ್ಲಿ, ಅದಕ್ಕೋಸ್ಕರಾಗಿ ನಾವು ಉಚಿತ ಶಿಕ್ಷಣ, ಉಚಿತವಾಗಿ ಶಿಕ್ಷಣ ಕೊಡಬೇಕು ಅಂತೇಳಿದೆ. ಉಚಿತವಾಗಿ ಶಿಕ್ಷಣ ಪಡೀತಾ ಇದ್ದೀವಿ. ಅದಕ್ಕೆ ನಮಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದನ್ನು ಇದನ್ನು ನಾವು ವೃತ್ತಿ ಜೀವನದನ್ನು ಮಾಡ್ಕೊಳ್ತಾ ಇದ್ದೀವಿ. ಸೊ ಇದು ಮನುಷ್ಯ ಹುಟ್ಟೋದು, ಪ್ರತಿ ಸಲ ಒಂದ್ಸಲಿ ಹುಟ್ಟಾದ್ಮೇಲೆ ನೆಕ್ಸ್ಟು ಅವನು ಸತ್ತಾದ್ಮೇಲೆ ಮತ್ತೆ ಏನೂ ಇರೋದಿಲ್ಲ. ಅದಕ್ಕೆ ಹುಟ್ಟಿದ ಮೇಲೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕ್ಕೊಂಡಿದ್ವಿ. ಅನೇಕ ಕಾರ್ಯಕ್ರಮಗಳಲ್ಲಿ ನಿಮಗೆ ಸಹಕಾರ ಕೊಡ್ತಾ ಇದೀವಿ. ಈ ಸ್ತ್ರೀ ಶಕ್ತಿ ಸಂಘಗಳಲ್ಲಿ, ಎಸ್ ಎಚ್ ಜಿ ಗ್ರೂಪ್ಸಲ್ಲಿ ಅಲ್ಲಿ ಸರಿ ಲೋನ್ ಕೊಡ, ಸೊ ಅದನ್ನು ನಾವು ಮಾಡ್ತಕ್ಕಂಥ ಕೆಲಸ ನೀವು ನೀವು ಅಂದ್ಕೊಳ್ತಾ ಮಾಡ್ ಮಾಡಬೇಕಾಗುತ್ತೆ. ಸೊ ಇದು ಇದಕ್ಕೆ ಅನೇಕ ಇವರು ರೆಡ್ ಕಾರ್ಡ್ಗಳೆಲ್ಲ ತಂದಿದ್ದಾರೆ, ಅದನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ತೀನಿ. ಅದಕ್ಕಿಂತ ಮೊದಲು ನಾನು ಅಂತಂದರೆ ಈಗಾಗಲೇ ಇನ್ನೂ ಕೋಡ್ ಆಫ್ ಕಂಡಕ್ಟ್ ಬರಲಿಲ್ಲ, ಮೋಸ್ಟ್ ಪ್ರಾಬ್ಲಿ ನಾಳೆ ಬರ್ಬೋದು. ನಾಳೆ ಬಂದಾದಮೇಲೆ ನೀವು ಕಡ್ಡಾಯವಾಗಿ ಮತದಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಸಂವಿಧಾನದಡಿಯಲ್ಲಿ ಹೇಳ್ತಾರೆ. ಕಡ್ಡಾಯವಾಗಿ ನೀವು ಇಷ್ಟಪಟ್ಟವ್ರಿಗೆ ನೀವು ಓಟ್ ಹಾಕಬೇಕು. ಓಟ್ ಹಾಕದೆ ಅಂತ ಸುಮ್ಮನೆ ಇರಬೇಡ್ರಿ. ಯಾರೋ ಅಲ್ಲಿ ಇದು ಸಾರಾಯಿಗಾಗಲಿ, ಕುಕ್ಕರ್ಗಾಗಲಿ, ಸೀರೆಗಳಿಗಾಗಲಿ ದಯವಿಟ್ಟು ನಿಮ್ಮ ಮತವನ್ನು ಮಾರ್ಕೋಬೇಡ್ರಿ. ಮತ ನಿಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಅಮೂಲ್ಯವಾದಂಥ ಒಂದು ವರ. ಬೇರೆ ದೇಶಗಳಲ್ಲಿ ಆ ರೀತಿ ಇಲ್ಲ. ಮತದಾನ ಹೆಂಗೆ ಬಂತು ಅಂತ ಹೇಳ, ಮತದಾನ ಮೊದಲು ನಿಮ್ಗೆ ಯಾರಿಗೂ ಹಕ್ಕಿಲ್ಲ. ಯಾರು ಹೈಯೆಸ್ಟ್ ಓದಿರ್ತಾರೋ, ಸ್ವತಂತ್ರ ಬರೋಕ್ಕಿಂತ ಮೊದಲು ಮತ ಯಾರು ಹೈಯೆಸ್ಟ್ ಓದಿರ್ತಾರೋ, ಯಾರು ವ್ಯಕ್ತಿಗಳು ಹೈಯೆಸ್ಟ್ ಓದಿರ್ತಾರೋ ಅವರಿಗೆ ಮತದಾನದ ಹಕ್ಕಿತ್ತು. ಯಾರು ದೊಡ್ಡ ದೊಡ್ಡ ಶ್ರೀಮಂತರಿರ್ತಾರೋ, ಜಮೀನ್ದಾರ ಇರ್ತಾರೋ ಅವರಿಗೆ ಮತದಾನದ ಹಕ್ಕಿತ್ತು. ಆ, ಇನ್- ಇನ್ನು ಬೇರೆಯವ್ರಿಗೆ ಯಾರಿಗೂ ಮತದಾನದ ಹಕ್ಕೇ ಇಲ್ಲ. ನಿಮಗೂ ನಮಗೂ ಮತದಾನ, ನಮ್ಮ ತಾತ ಮುತ್ತಾತನವ್ರಿಗೆ ಮತದಾನದ ಹಕ್ಕೇ ಇರಲಿಲ್ಲ. ಸೊ ಅದನ್ನು ದೊಡ್ಡ ಬೃಹತ್ ಗಾತ್ರದ ಒಂದು ಸಂವಿಧಾನ, ಲಿಖಿತ ಸಂವಿಧಾನವನ್ನು ಬರೆದು ನಿಮಗೆಲ್ಲ ಓಟಿನ ಒಂದು ಹಕ್ಕು ಕೊಟ್ಟಿದ್ದಾರೆ. ಆ ಓಟನ್ನು ನೀವು ಕಡ್ಡಾಯವಾಗಿ ಹಾಕಲೇಬೇಕು. ಒಂದು ಕಡೆ.